ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಇವೆಲ್ಲದರ ಮೂಲ ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಶ್ರೀ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕಿನ ಸಚಿವರಾಗಿ ಕೆಲಸವನ್ನ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಚಂದ್ರಣ್ಣ ಅವರು ಹೇಳ್ತಾ ಇದ್ರು, ಏನು ಈ ಭಾಗದಲ್ಲಿ ಹೊಸ ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡುವ ಮೂಲಕ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಯುವಕರಿಗೆ ಇವತ್ತು ಸಮಸ್ಯೆ, ಉದ್ಯೋಗದ ಸಮಸ್ಯೆ. ರೈತರ ಮಕ್ಕಳು ಓದಿದ್ದಾರೆ, ರೈತರ ಮಕ್ಕಳು ಇವತ್ತು ಸಾಲಗಳನ್ನ ತಗೊಂಡು ಅವರ ತಂದೆ ತಾಯಿ ಓದಿಸಿದ್ದಾರೆ. ಆದ್ರೆ ಇವತ್ತು ಎಷ್ಟೋ ಜನ I T ಐಗಳು ಮಾಡಿದ್ದಾರೆ, ಡಿಗ್ರಿಗಳು ತಗೊಂಡಿದ್ದಾರೆ, ಮಾಸ್ಟರ್ ಡಿಗ್ರಿಗಳನ್ನ ಪಡ್ಕೊಂಡಿದ್ದಾರೆ. ಆದ್ರೆ ವಿಪರ್ಯಾಸ, ಇವತ್ತು ಇಷ್ಟು ಡಿಗ್ರಿಗಳನ್ನ ಪಡ್ಕೊಂಡಿದ್ರು ಕೂಡ ಯುವ ಸಮುದಾಯ ಸ್ವಂತ ಕಾಲ್ ಮೇಲೆ ನಿಂತು ಇವತ್ತು ಒಂದು ಸ್ವಂತ ಶಕ್ತಿಯಿಂದ ದುಡಿತಕ್ಕಂಥದಕ್ಕೆ ಒಂದು ಉದ್ಯೋಗ ಕಲ್ಪಿಸ್ಬೇಕು ಅಂತಕ್ಕಂಥದ್ದು ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರ ಚಿಂತನೆ. ಈ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಎರಡು ಕಡೆ ಇವತ್ತು ಹಲವಾರು ಜಿಲ್ಲೆಗಳಲ್ಲಿ ಕಾರ್ಖಾನೆಯನ್ನ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಕನಸನ್ನ ಹೊತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಈಗ ತಾನೇ ನಾನು ಪ್ರಾರಂಭ ಮಾಡಿದಂತ ವಿಷಯವನ್ನ ಸ್ಥಗಿತ ಮಾಡಿದೆ, ಆದ್ರೆ ಅದನ್ನ ಪೂರೈಸ್ತೇನೆ. ಅಣ್ಣ. ಮಾಧ್ಯಮದ ಸ್ನೇಹಿತರಿಗೆ ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಕುಮಾರಣ್ಣ ಅವರ ಸ್ವಕ್ಷೇತ್ರ ಚನ್ನಪಟ್ಟಣ ತೆರವಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ರಾಜಕೀಯವಾಗಿ ಇವತ್ತು ಸನ್ಮಾನ್ಯ ದೇವೇಗೌಡರಿಗೆ, ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಜನ್ಮವನ್ನ ಕೊಟ್ಟಿರ್ತಕ್ಕಂಥ ಜಿಲ್ಲೆ ಅಂದ್ರೆ ಅದು ರಾಮನಗರ ಜಿಲ್ಲೆ. ಸಹಜವಾಗಿ ಅಲ್ಲಿ ನಮ್ಮ ಕಾರ್ಯಕರ್ತರುಗಳು ಅವರ ಒಂದು ಬೈಕೆ, ಅವರ ಒಂದು ಅಭಿಲಾಷೆ, ಚನ್ನಪಟ್ಟಣದಲ್ಲಿ ನಮ್ಮದಾದಂತ ಕೆಲವೊಂದಷ್ಟು ಸಾಂಪ್ರದಾಯಿಕ ಮತಗಳು ಜೆ ಡಿ ಎಸ್ ಚಿಹ್ನೆ ಅಡಿ ಇರ್ತಕ್ಕಂಥದ್ದು. ಅದಕ್ಕೆ ಬಹುಶಃ ಮೂಲ ಕಾರಣ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಏನು ದೂರದೃಷ್ಟಿ ಇದ್ದಂಥದ್ದು, ಇಗ್ಗಲೂರು ಅಣೆಕಟ್ಟನ್ನ ಕಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು. ಇವೆಲ್ಲವೂ ಕೂಡ ಅಲ್ಲಿರ್ತಕ್ಕಂಥ ಭಾಗದ ರೈತರು, ಹಿರಿಯಕರ ಮನಸ್ಸಿನಲ್ಲಿದೆ. ಹಾಗಾಗಿ ನಾನು ಹೆಚ್ಚು ಪ್ರವಾಸ ಚನ್ನಪಟ್ಟಣದಲ್ಲಿ ಕೈಗೊಳ್ತಾ ಇರ್ತಕ್ಕಂಥದ್ದು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ನಿಮ್ಮ ಜೊತೆಯಲ್ಲಿ ಒಬ್ಬ ಕಾರ್ಯಕರ್ತನಾಗಿ ನಾನು ಇರ್ತೇನೆ, ಯಾರು ಕೂಡ ಎದೆಗುಂದಬಾರದು. ಯಾವುದೇ ತೀರ್ಮಾನಗಳು ಕೇಂದ್ರದಿಂದ ಜೊತೆಯಲ್ಲಿ ನಮ್ಮ ರಾಜ್ಯ ನಾಯಕರು ಮಾಡಿದಂತ ಸಂದರ್ಭದಲ್ಲಿ ನಾವು ಒಗ್ಗಟ್ಟಾಗಿ ಒಟ್ಟಾಗಿ ಯಾವ ರೀತಿ ಲೋಕಸಭಾ ಚುನಾವಣೆಯಲ್ಲಿ ಪರಸ್ಪರ ಎರಡು ಪಕ್ಷದ ಕಾರ್ಯಕರ್ತರುಗಳ ಒಂದು ಸಮ್ಮಿಲನ ಅತ್ಯಂತ ಆರೋಗ್ಯಕರವಾಗಿತ್ತು. ಅದರ ಒಂದು ಫಲವೇ ಇವತ್ತು ರಾಜ್ಯದ ಜನತೆಯ ಒಂದು ಆಶೀರ್ವಾದ ಒಂದು ಕಡೆ.